ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಬೆಳ್ಳಿಗದೆ ಕೊಟ್ಟು ಒಂದು ಸನ್ಮಾನ ಮಾಡಬೇಕು ಅಂತ ಹೇಳಿ ಈ ಭಾಗದ ಎಲ್ಲ ಮುಹೂರ್ತ ಆಯ್ತು ಆಯ್ತು ಬಾ, ತೊಂದರೆ ಇಲ್ಲ, ಮಾಡಲಿ.
ಗಣೇಶ್ ಸಂಘಟನೆಯಿಂದ ಬೆಳ್ಳಿಗದೆ ಅರ್ಪಣೆ ಮಾಡ್ತಿದ್ದಾರೆ. ಅದಾದ ನಂತರ ಸಂತು ಬನ್ನಿ, ಸಂತು. ಅದಾದ ನಂತರ ಬೀರ ಬೀರೇಶ್ವರದ ಪುಟ್ಟ ಅಂತ ಹೇಳ್ಬಿಟ್ಟು ಸಾಹೇಬ್ರೆ ಅವರು ಗಣೇಶ್ ಮತ್ತು ಸ್ನೇಹಿತರಿಂದ ಬೆಳ್ಳಿಗದೆ ಸಮರ್ಪಣೆ. ಹಾ ಬಂದ್ರಪ್ಪ, ನೀವು ಬಂದ್ರು, ಈಗ ನೀನ್ ಬಂದ್ರು. ಏಯ್ ಸರಿ, ಅದಾದ್ಮೇಲೆ ಅವರು ಅದಾದ್ಮೇಲೆ ಬಂದ್ಬಿಡಿ ಬಂದ್ಬಿಡಿ, ಒಂದ್ ನಿಮಿಷ ಒಂದ್ ನಿಮಿಷ. ಅದಾದ ನಂತರ ನಮ್ಮ ಸಂತು ಮತ್ತು ಸ್ನೇಹಿತರು ಮತ್ತು ನಿಂಗೇಗೌಡ ಮತ್ತು ಸ್ನೇಹಿತರಿಂದ, ರಘು ಮತ್ತು ಸ್ನೇಹಿತರಿಂದ. ಬನ್ನಿ ಬನ್ನಿ ಬನ್ನಿ. ಹಾ ದಯಮಾಡಿ ಈ ಕಡೆ ಬನ್ನಿ ಬನ್ನಿ ಬನ್ನಿ, ಮಾತಾಡಿದ್ರೆ ಬನ್ನಪ್ಪ, ಬನ್ನಿ ಮಂಜು. ಅದಾದ ನಂತರ ಅಣ್ಣ, ಇದು ವಿಶೇಷ, ಇವರಿಬ್ರು ಗಾರೆ ಕೆಲಸ ಮಾಡ್ಕೊಂಡಿರ್ತಕ್ಕಂಥವ್ರು. ದಯಮಾಡಿ ಬಾಯಿ ಕಡೆ ಸಾಹೇಬ್ರು ಕೇಳಿಸ್ಕೊಳ್ಳಿ ಬನ್ನಿ. ಇವರಿಬ್ರು ಗಾರೆ ಕೆಲಸ ಮಾಡ್ಕೊಂಡಿರ್ತಕ್ಕಂಥವ್ರು ಸಿದ್ದರಾಮಯ್ಯನವ್ರ ಮೇಲೆ ಅತೀವ ಅಭಿಮಾನದಿಂದ ಇವರಿಬ್ರು ಹದಿನೈದು ಸಾವಿರ ಕೊಟ್ಟು ಇವರಿಬ್ಬರೇ ಮಾಡಿಸ್ಕೊಂಡ್ ಬಂದಿರೋದು. ಇವ್ರ ಉದ್ಯೋಗ ಇಬ್ರು ಗಾರೆ ಕೆಲಸ ಬಿಟ್ರೆ ಏನೂ ಇಲ್ಲ. ದಯಮಾಡಿ ಸಾಹೇಬ್ರು ಇವ್ರು ಸ್ವೀಕರಿಸ್ಬೇಕು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಆ ಸುರೇಶ್ ಸುರೇಶ್ ಅಣ್ಣವ್ರು ಸೇರ್ಕೊಳ್ಳಿ. ಸುರೇಶ್ ಅಣ್ಣ, ಸುರೇಶ್ ಅಣ್ಣ, ದಿನೇಶ್ ಕೇಳೋಗೌಡ್ರಿಗೆ ಗೂಳಿ, ಟಗರು ಇರುತ್ತೆ ಗೂಳಿ ಅಲ್ಲ. ಶಿವಣ್ಣವರು ಶಿವಣ್ಣವ್ರನ್ನ ಸೇರಿಸ್ಕೊಳ್ಳಿ. ಹಾ ಸರಿ, ತಗೊಳ್ಳಿ ಸರ್.
ಸಮುದಾಯದ ಸಂಘಟನೆ ವತಿಯಿಂದ ಹಾಗೂ ಸಮಾರಂಭದ ಸಂಘಟಕರ ವತಿಯಿಂದ ಅನಂತ ಧನ್ಯವಾದವನ್ನ ನಾವು ಸಲ್ಲಿಸ್ತಾ ಇದ್ದೇವೆ. ಹಾಗೆ ವಿವಿಧ ಸಮುದಾಯದ ಮುಖಂಡರು ಮತ್ತೆ ವಿವಿಧ ಬಳಗದ ಸ್ನೇಹಿತರು ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಒತ್ತಡಗಳ ನಡುವೆಯೂ ಸಹ ಮಾನ್ಯ ಮುಖ್ಯಮಂತ್ರಿಗಳು ಈ ಸಮಾರಂಭದ ವೇದಿಕೆಯಿಂದ ಸಾಕಷ್ಟು ಸರ್ಕಾರದ ಆಶಾಭಾವನೆ ಬಗ್ಗೆ ಮಾತನಾಡಿದ್ದಾರೆ.
ಸ್ನೇಹಿತರು ಸೇಬ್ರಾರ ಮಾಡಿಸಿದರೆ ಅದನ್ನು ಸಮರ್ಪಿಸುವಾಗ ವಿನಂತಿ. ಹಾಗೆ ಮುಸ್ಲಿಂ ಸಮುದಾಯದ ಅಮೀರುಲ್ ಮುರ್ತುಜಾ ಹಾಗೂ ಪುರಸಭಾ ಅಧ್ಯಕ್ಷರಾದ ಅನ್ಸರ್ ಅವರು ಸ್ನೇಹಿತರು ಕೂಡ ಸಾಹೇಬ್ರಿಗೊಂದು ದೊಡ್ಡ ಗುಲಾಬಿ ಹಾರ ಮಾಡಿಸಿದರೆ ಅದನ್ನು ಅರ್ಪಿಸಬೇಕಾಗಿ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಜಾಗ ಸಾಲ ನಡಿಯಪ್ಪ. ಅದೇ ರೀತಿ ಅಮೀರುಲ್ ಮುರ್ತುಜಾ ಸ್ಟಾರ್ ಗ್ರೂಪ್ ಮಾಲೀಕರು ಮತ್ತು ಅನ್ಸರ್ ಪಾಷಾ ಪುರಸಭಾ ಅಧ್ಯಕ್ಷರ ಮತ್ತು ಅವರ ಸ್ನೇಹಿತರ ವತಿಯಿಂದ ಸಾಹೇಬರಿಗೆ ಒಂದು ಬೃಹತ್ ಪುಷ್ಪಮಾಲಿಕೆಯನ್ನು ಅರ್ಪಿಸ್ತಾ ಇದ್ದಾರೆ.
ಅಲ್ಲಿ ಅಲ್ಲಿ ನೋಡಿ.